ವಾಹನ ಚಾಲಕರಿಗೆ ಇಲ್ಲಿದೆ ಸಂತಸದ ವಿಷಯ. Supreme Auto Dealers Private Limited ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಮಾರ್ಚ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುಭಾರಂಭಗೊಳ್ಳಲಿದೆ ಶಿವಮೊಗ್ಗ ಟ್ರಯಂಫ್ ದ್ವಿಚಕ್ರ ವಾಹನಗಳ ಅತ್ಯಾಧುನಿಕ ಶೋರೂಮ್. ಸ್ಥಳ ಸುಪ್ರೀಂ ಬಜಾಜ್, ಶಂಕರಮಠ ರಸ್ತೆ, ಶಿವಮೊಗ್ಗ. ಮತ್ತು ರಾಜ್ಯದಲ್ಲಿಯೇ ವಿಶಾಲ ಹಾಗೂ ಅತ್ಯಾಧುನಿಕವಾದ ತ್ರಿಚಕ್ರ ವಾಹನಗಳ ಮಾರಾಟ ಹಾಗೂ ಸೇವಾ ಮಳಿಗೆ ಶುಭಾರಂಭವಾಗ್ತಿದೆ. ಸ್ಥಳ Popular Rice Mill Building, Honnali ರಸ್ತೆ, ಶಿವಮೊಗ್ಗ. ಸರ್ವರಿಗೂ ಆದರದ ಸುಸ್ವಾಗತ.
ಸಚಿವರಾಗಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಈ ಒಂದು ಶಿವಮೊಗ್ಗಕ್ಕೆ ಅನೇಕ ಕೊಡುಗೆಗಳನ್ನು ಕೊಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಅವರ ಮಗನಾದಂಥ ಕೆ.ಈ.ಕಾಂತೇಶ್ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇವತ್ತು ಶಿವಮೊಗ್ಗದಲ್ಲಿರ್ತಕ್ಕಂಥ ಸಾಕಷ್ಟು ಯುವಕರಿಗೆ ಉದ್ಯೋಗವನ್ನು ಕೊಡಿಸ್ತಾ, ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಮಾಡಿಸ್ತಾ ತಮ್ಮನ್ನು ತಾವು ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರ ಒಂದು ನಲವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು, ಹಾಗೆ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಯುವೋತ್ಸವ ಅಂತೇಳಿ ಒಂದು ಹೆಸರಿನಡಿ ಅನೇಕ ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮೂರು ದಿನಗಳ ಕಾಲ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಯುವೋತ್ಸವ ಅಂತೇಳಿ ಸಾಕಷ್ಟು ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೊಂದನೇ ತಾರೀಕು ಜಿಲ್ಲಾ ಮಟ್ಟದ ಕಬಡ್ಡಿ, ಪುರುಷರು ಮತ್ತು ಮಹಿಳೆಯರಿಗೋಸ್ಕರ ಜಿಲ್ಲಾ ಮಟ್ಟದ ಕಬಡ್ಡಿಯನ್ನು ಹಮ್ಮಿಕೊಂಡಿದ್ದೇವೆ. ನೆಹರು ಸ್ಟೇಡಿಯಂನಲ್ಲಿ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಉದ್ಘಾಟನೆ ಆಗಲಿದೆ. ಇಪ್ಪತ್ತ ಒಂದು ಮತ್ತು ಇಪ್ಪತ್ತೆರಡು ನಡೆಯುತ್ತೆ. ಹಾಗೆ ಜಿಲ್ಲಾ ಮಟ್ಟದ ಥ್ರೋಬಾಲನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದು ಕೂಡ ನೆಹರು ಸ್ಟೇಡಿಯಂನಲ್ಲೇ ಇಪ್ಪತ್ತೆರಡನೇ ತಾರೀಕು ಆಯೋಜನೆ ಮಾಡ್ತಾ ಇದ್ದೇವೆ. ಹಾಗೆ ಶಿವಮೊಗ್ಗ ನಗರದ ಪ್ರತಿಷ್ಠಿತ ತಂಡಗಳು ಕ್ರಿಕೆಟ್ನಲ್ಲಿ ಭಾಗವಹಿಸ್ತಾ ಇದೆ. ಇಪ್ಪತ್ತು ತಂಡಗಳು ಕ್ರಿಕೆಟ್ನಲ್ಲಿ ಭಾಗವಹಿಸ್ತಾ ಇದೆ. ಇದು ಕುವೆಂಪು ರಂಗಮಂದಿರದ ಹಿಂಭಾಗದಲ್ಲಿರ್ತಕ್ಕಂಥ ಗ್ರೌಂಡಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ನಡೀತಾ ಇದೆ. ಹಾಗೆ ವಿಶೇಷವಾಗಿ ಒಂದು ಗುರು ಪೂಜೆಯನ್ನು ಮಾಡಬೇಕು, ಗುರುಗಳ ಒಂದು ಪಾದ ಪೂಜೆಯನ್ನು ಮಾಡಬೇಕು ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ಶುಭ ಮಂಗಳದಲ್ಲಿ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಹಮ್ಮಿಕೊಂಡಿದ್ದೇವೆ.
ಸಾಂಕೇತಿಕವಾಗಿ ಇವತ್ತಿನ ದಿನಮಾನಗಳಲ್ಲಿ ಈ ವಿವಾಹ ಆದ ತಕ್ಷಣ ಡೈವರ್ಸ್ ಆಗ್ತಕ್ಕಂಥದ್ದು, ವರ್ಷ ಎರಡು ವರ್ಷಗಳಲ್ಲಿ ಮದುವೆ ಆದ ದಾಂಪತ್ಯ ಜೀವನವನ್ನು ಸುಖಕರವಾಗಿ ನಡೆಸ್ತಾ ಇಲ್ಲ. ಹಲವಾರು ವಿಷಯಗಳಿಂದ ಡೈವರ್ಸ್ ಆಗ್ತಾ ಇದ್ದೇವೆ. ಇದನ್ನ ಒಂದು ಮೆಸೇಜನ್ನು ಕೊಡಬೇಕು ಸಮಾಜಕ್ಕೆ ಅಂತೇಳಿ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಐವತ್ತು ವರ್ಷ ಮದುವೆಯಾದ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ತಕ್ಕಂಥ ನವ ದಂಪತಿ ದಂಪತಿಗಳಿಗೆ, ವಯಸ್ಸಾಗಿರ್ತಕ್ಕಂಥ ದಂಪತಿಗಳಿಗೆ ತೊಂಬತ್ತು ಜನಕ್ಕೆ ಅವತ್ತಿನ ದಿವಸ ಅವರ ಪಾದಪೂಜೆಯನ್ನು ಮಾಡಿ ಅವರ ಆಶೀರ್ವಾದ ಪಡೆದುಕೊಳ್ಳತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಹತ್ತು ಜನ ಪರಮ ಪೂಜ್ಯರು ಅವತ್ತಿನ ದಿವಸ ಆ ಪರಮ ಪೂಜ್ಯರು ಸಹ ವೇದಿಕೆ ಮೇಲಿದ್ದು ಆಶೀರ್ವಚನವನ್ನು ನೀಡ್ತಾ ಆ ಪರಮ ಪೂಜ್ಯರ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದೀವಿ. ಹತ್ತು ಜನ ಪೂಜ್ಯರು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಅವರು ಅವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಮಹಾಸ್ವಾಮಿಗಳು ಸಹ ಗುರುಪೀಠ ಚಿತ್ರದುರ್ಗ ಇವರು ಸಹ ಅವತ್ತಿನ ದಿವಸ ಉಪಸ್ಥಿತರಿರ್ತಾ ಇದ್ದಾರೆ. ಅದೇ ರೀತಿ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳು ಕೂಡ್ಲಿ ಶೃಂಗೇರಿ ಸಂಸ್ಥಾನ ಮಠದ ಸ್ವಾಮೀಜಿ ಸಹ ಅವತ್ತಿನ ದಿವಸ ಉಪಸ್ಥಿತಿಯಲ್ಲಿ ಇರ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ ಶ್ರೀ ಬಸವ ಮರಳಸಿದ್ಧ ಮಹಾಸ್ವಾಮಿಗಳು ಬಸವ ತತ್ವಪೀಠ ಚಿಕ್ಕಮಗಳೂರು ಬಸವ ಕೇಂದ್ರ ಶಿವಮೊಗ್ಗ ಇವರು ಸಹ ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು ಹೊಸದುರ್ಗ ಶಾಖಾ ಮಠ ಕಾಗೇನಹಳ್ಳಿ ಪೀಠ ಗುರುಪೀಠ ಇವರು ಸಹ ಅವತ್ತಿನ ದಿವಸ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸಾಯಿನಾಥ ಸ್ವಾಮೀಜಿಗಳು ಆದಿಚುಂಚನಗಿರಿ ಮಠ ಮಹಾಸಂಸ್ಥಾನ ಮಠ ಶಾಖಾ ಮಠ ಶಿವಮೊಗ್ಗ ಇವರು ಸಹ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಮಾಣಿಪ್ರಹ ಡಾಕ್ಟರ್ ಮಹಂತ ಮಹಾಸ್ವಾಮಿಗಳು ಸಂಸ್ಥಾನ ಮಠ ಜಡೆ ಇವರು ಸಹ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ತಾವರೆಕೆರೆ ಹಿರೇಮಠ ಇವರು ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬ್ರಹ್ಮಕುಮಾರಿ ಅನ್ಸೂಯಮ್ಮ ಅಕ್ಕನವರು ಬ್ರಹ್ಮಕುಮಾರಿ ಸಂಸ್ಥೆ ಶಿವಮೊಗ್ಗ ಜಿಲ್ಲಾ ಮುಖ್ಯ ಸಂಚಾಲಕರು ಇವರು ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀಯುತ ಗಿರೀಶ್ ಕಾರಂತ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ವಿಭಾಗದ ಕಾರ್ಯನಿರ್ವಾಹಕ ಇವರು ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹೀಗೆ ಹಲವಾರು ಗಣ್ಯರು ಸಹ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಡೆಸಬೇಕಂತೇಳಿ ನಾವೆಲ್ಲ ಸಹ ಕೆ ಇ ಕಾಂತೇಶ್ ಅವರ ಅಭಿಮಾನಿ ಬಳಗ, ಸ್ನೇಹ ಬಳಗ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಈ ಕಾರ್ಯಕ್ರಮವು ಸಹ ಹೆಚ್ಚಿನ ಜನಕ್ಕೆ ತಲುಪಬೇಕು ಮತ್ತು ಕ್ರೀಡೆ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಹಾಗೆ ಪತ್ರಿಕಾ ಮಾಧ್ಯಮ ಮಿತ್ರರು ತಾವೆಲ್ಲ ಸಹಕರಿಸಬೇಕಂತೇಳಿ ಇದನ್ನು ಪ್ರಚಾರ ಕೊಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಶ್ರೀಯುತ ಕಾಂತೇಶ್ವರ ಹುಟ್ಟುಹಬ್ಬದ ಪ್ರಯುಕ್ತ ಕಬಡ್ಡಿ ಮತ್ತು ಥ್ರೋಬಾಲ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಿಕ್ಕೆ ಶಿವಮೊಗ್ಗ ಜಿಲ್ಲಾ ಒಲಿಂಪಿಕ್ ಸಂಸ್ಥೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಪ್ರಥಮವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವಿಶೇಷವಾಗಿ ಕಬಡ್ಡಿ ಮತ್ತು ಥ್ರೋಬಾಲ್ ಪಂದ್ಯಗಳಿಗೆ ಪ್ರೋತ್ಸಾಹ ಸ್ವಲ್ಪ ಗ್ರಾಮೀಣ ಮಟ್ಟದಲ್ಲಿ ಕಡಿಮೆ ಆಗ್ತಿರೋದ್ರಿಂದ ಈ ಎರಡು ಕ್ರೀಡೆಗಳನ್ನು ಅವರು ಆಯ್ಕೆ ಮಾಡ್ಕೊಂಡು ಇವಕ್ಕೆ ಪ್ರೋತ್ಸಾಹ ಕೊಡೋಣ, ಉತ್ತಮ ಕ್ರೀಡಾಪಟುಗಳನ್ನು ಗುರುತಿಸಿ ಅವ್ರಿಗೆ ಏನಾರು ಸಹಕಾರ ನೀಡೋಣ ಅಂತ ಅನ್ನೋ ದೃಷ್ಟಿಯಿಂದ ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಕಬಡ್ಡಿ ಪಂದ್ಯಾವಳಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ನೆಹರು ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಇಪ್ಪತ್ತೊಂದಕ್ಕೆ ಸಂಜೆ ಕಬಡ್ಡಿ ಪಂದ್ಯಾವಳಿ ಶುರು ಆಗುತ್ತೆ. ಇದಕ್ಕೆ ನಿಬಂಧನೆಗಳು ಏನು ಮಾಡಿದೆ ಅಂದರೆ, ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಕ್ರೀಡಾಪಟುಗಳು ಮಾತ್ರ ಭಾಗವಹಿಸ್ಬೇಕಂತ ಮಾಡಿದ್ದೀವಿ. ಜೊತೆಗೆ ಬರೋಂಥ ಕ್ರೀಡಾಪಟುಗಳು ಆಧಾರ್ ಕಾರ್ಡನ್ನ ಕಡ್ಡಾಯವಾಗಿ ತರಬೇಕಂತ ಮಾಡಿದ್ದೀವಿ. ಅದರ ಜೊತೆಗೆ ಸಾಕ್ ಸಾಕಷ್ಟು ಜನ ಬೇರೆ ಬೇರೆ ಊರಿನ ಕ್ರೀಡಾಪಟುಗಳು ಶಿವಮೊಗ್ಗದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬಂದು ಇಲ್ಲಿನ ಕ್ಲಬ್ಗಳಲ್ಲಿ ಆಡ್ತಾ ಇದ್ದಾರೆ. ಹೀಗಾಗಿ ಆ ಮಕ್ಕಳಿಗೂ ಅವಕಾಶ, ಯಾಕಂದರೆ ಕ್ಲಬ್ನಲ್ಲಿ ಅವ್ರು ಗುರುತಿಸ್ಕೊಂಡಿರೋದ್ರಿಂದ ಆ ಕ್ಲಬ್ಬಿಗೆ ತೊಂದರೆ ಆಗಬಾರ್ದು ದೃಷ್ಟಿಯಿಂದ ಆ ಮಕ್ಕಳಿಗೂ ಅವಕಾಶ ಮಾಡಿಕೊಟ್ಟಿದ್ವಿ. ಆದರೆ ಅವ್ರು ಬರಬೇಕಾದ್ರೆ ಅವ್ರ ಕಾಲೇಜಿನ ಒಂದು ಐಡೆಂಟಿ ಕಾರ್ಡನ್ನ ಕಡ್ಡಾಯವಾಗಿ ತರಬೇಕನ್ನೋ ಒಂದು ನಿಬಂಧನೆಯನ್ನು ಪುರುಷ ಮತ್ತು ಮಹಿಳೆಯರ ಎರಡು ತಂಡಕ್ಕೂ ಮಾಡಿದ್ದೇವೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪುರುಷ ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ ಅಂತ ನಮ್ಮ ಕಬಡ್ಡಿ ಸಂಸ್ಥೆಯ ಉಪಾಧ್ಯಕ್ಷ ರವಿಯವರು ಮತ್ತು ರಂಗನಾಥ್ ಅವರು ತಿಳಿಸಿದ್ದಾರೆ. ಹಾಗೆ ಎಂಟರಿಂದ ಹತ್ತು ಮಹಿಳಾ ತಂಡಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಂತ ನಿರೀಕ್ಷೆ ಇದೆ. ಗೆದ್ದಂಥ ತಂಡಗಳಿಗೆ ನಗದು ಬಹುಮಾನ, ಟ್ರೋಫಿ ಹಾಗೂ ವಿಶೇಷವಾಗಿ ವೈಯಕ್ತಿಕ ಅತ್ಯುತ್ತಮ ಆಟಗಾರರಿಗೆ ವೈಯಕ್ತಿಕ ಬಹುಮಾನಗಳನ್ನು ಸಹ ನೀಡಲಾಗ್ತಾ ಇದೆ. ಹಾಗೂ ಎರಡು ದಿವಸ ಕಬಡ್ಡಿ ಪಂದ್ಯಾವಳಿ ಇರೋದರಿಂದ ಬಂದಂಥ ಕ್ರೀಡಾಪಟುಗಳಿಗೆ ಉಚಿತವಾದ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆಗಳನ್ನು ಸಹ ಸಂಘಟಕರು ಮಾಡಿದ್ದಾರೆ. ಇಪ್ಪತ್ತ ಎರಡನೇ ತಾರೀಕು ಸಂಜೆ ಕಬಡ್ಡಿಯ ಮುಕ್ತಾಯ ಸಮಾರಂಭ ಮತ್ತು ಫೈನಲ್ ಪಂದ್ಯ ನಡೆಯಲಿದೆ. ಜಿಲ್ಲೆಯ ಎಲ್ಲ ಕಬಡ್ಡಿ ಕ್ರೀಡಾಪಟುಗಳು ಈ ಒಂದು ವಿಶೇಷ ಒಂದು ಕೊಟ್ಟಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು, ಕ್ರೀಡಾ ತಂಡಗಳು ಭಾಗವಹಿಸುವಂತೇಳಿ ಪತ್ರಿಕೆ ಮೂಲಕ ತಮ್ಮಲ್ಲಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿ ಮಾಡಿಕೊಂಡು ಇನ್ನೂ ಹೆಚ್ಚಿನ ತಂಡಗಳು ಭಾಗವಹಿಸಿ ಒಂದು ಕ್ರೀಡಾಕೂಟ ಯಶಸ್ಸಿಗೆ ತಾವು ಸಹ ಸಹಕಾರ ನೀಡಿ ಎಲ್ಲ ಅತ್ಯುತ್ತಮ ಭಾರತದ ಪರಿಸ್ಥಿತಿ ಕೆಲವೊಂದು ಕ್ರೀಡಾಪಟುಗಳು ಸಹ ಬರುವಂಥ ನಿರೀಕ್ಷೆ ಇದೆ. ಪ್ರೋ ಕಬಡ್ಡಿಗೆ ಹೋದಂಥವ್ರು ಮತ್ತು ಭಾರತವನ್ನು ಪ್ರತಿನಿಧಿಸುವಂಥ ಕ್ರೀಡಾಪಟುಗಳು ಬರುವಂಥ ನಿರೀಕ್ಷೆ ಇದೆ. ಹೀಗಾಗಿ ಈ ಒಂದು ಪಂದ್ಯಾವಳಿ ಅತ್ಯುತ್ತಮವಾದ ಪಂದ್ಯಾವಳಿ ಆಗುತ್ತೆ. ಈ ಪಂದ್ಯಾವಳಿಯನ್ನು ನೋಡುವಂಥ ಶಿವಮೊಗ್ಗದ ನಾಗರಿಕರು ಒಂದು ಉತ್ತಮ ಅವಕಾಶ, ಜೊತೆಗೆ ಆಡುವಂಥ ಎಲ್ಲ ಕ್ರೀಡಾಪಟುಗಳಿಗೊಂದು ಇದೊಂದು ಉತ್ತಮ ಅವಕಾಶ. ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ತಾ ಅವಕಾಶ ನೀಡಿದ್ದಕ್ಕಾಗಿ ಎಲ್ರಿಗೂ.
ಜಿಲ್ಲಾ ಜಿಲ್ಲಾ ಮಟ್ಟದ.